ನಮ್ಮ ಮಾತು ಅಂಗಡಿ ಇದ್ದು ಸಾಮಾನು ಕೊಂಡು ಬರ್ತೆ. ನಮ್ಮ ಪ್ರೈನರು ಹುಚ್ಚುನು ಡಬ್ಬಿಡ್ ಬತ್ತ ಬೋದಿಲ್ಲ ಇರ್ತಲೆ. ಓಕೆ, ಎಂಚಿನ ಮಾರ ಹುಚ್ಚು ಬತ್ತು ಡಬ್ಬಿಡ್ ಬಿಡೊಂದು ಹೋಗ್ಬಿಡು. ಭಯಂಕರ ಒಂಜಿ ವಿಶೇಷ ತುಲೆ. ಬರ್ಪಿತ್ತಾರು ಬೇರೆ ಕೇರತ್ತಿ ಈತ್ ಮಲ್ಲ ಜಿಡೆ ಇರ್ತದೆ ಕೇರೇನಾ?
ಲೈಟ್ ದೆಬ್ಲಿ, ಲೈಟ್ ಉಂಟಾ?
ನೇ ಮೊಬೈಲ್ ಲೈಟ್ ಎಡ್ಡಂದಿ ನೋವೇ ಏನ್ ಜಿಡೆ ಇರ್ತದೆ ಏ. ಅಲ್ಲೇ ಆಯ್ತು, ಪತ್ತಿಗೆ ತಿತ್ತೀನಿ ಅಲ್ಲೇ ಅಲ್ಲಿ ಕೂಂಟುಡು ಮಿತ್ರ ಲಕ್ಕ ಗಣ್ಯನ. ಹಾ, ಅವೇ ಎಡ್ಡಂದದೆ. ಮಿತ್ತಿರತ್ತು ಮಿತ್ತಿರ್ತೆ ಲಕ್ಕ ಕೊಂಚ ಉಂದುಲೆ. ಅಲ್ಲೇ ಅಲ್ಪನೆ ಮಂಡೆ ಬಾರ್ದು ಅಲ್ಲಿ ಮೂಲು ಬೊಂಕುಂಡ ನೇ.
ಬಾಕಿಲ್ ತೀತಾರಮ್ಮ ಇಜ್ಜಿ ಇಜ್ಜಿ.
ತುಲೆ ತುಲೆ, ಸರ್ಪೆ ಬೈದು ಉಳ್ಳಾಯಿ ಕೆತ್ತಿ ನಿಂಗಾರ ರಡ್ಡು ಕೆತ್ತಿ ನಿಂಗುದುಂಡು. ಮೂಲು ನಾಲ್ಕು ಕೆತ್ತಿ ಉಂಡು. ಪೆರಡೆಂದು ಕಂಚಕಾಯಿ ಮಲ್ತುಂಡು. ನಮ್ಮ snake ಮಾಸ್ಟರ್ ಬೈದಿರು, ಹುಚ್ಚು ಬರ್ತಾರೆ. ನಮ್ಮ ಪ್ರವೀಣ್ ಅಣ್ಣೆ, ಪ್ರವೀಣ್ ಡಿಸೋಜರು ಪಾಪ ಲೆಪ್ಪುನ ಕೊಂಚ ರಪ್ಪ ಬರ್ಪೇರು. ಅವತ್ತು ಪತ್ತೆ ಜಿನ್ನ ಅಂಡ ನೆಕ್ಸ್ಟಿಗೆ ಉಪದ್ರ ಆಪುಂಡು. ಕುಡ ಕೂಡ ಕೂಡ ಬರೋಂದು ಉಪ್ಪುಂಡು. ಹಾಗಾಗಿ ಪತ್ತದಂಜಿ ಸುರಕ್ಷಿತವಾದ ಜಾಗಡ ಹಾರ್ಕೊಂಡು ಬಿಡ್ಪೇರು.
ಅಲ್ಪ ಮಂಡೆ ಪೋತು ನಮ್ಮ ಬಿಜಾಯಿ.
ಯಾವ ಐಲರ ನೇ ಎಂಚದಲ್ಲಿ ಐದು ಎಂಚ ಮಾರ್ರೆ ಪತ್ತು.
ಜನ ಯಾರು?
ಮುಚ್ಚಲ ಬಕ್ಕ ಅವ್ರಲಿ ಅಲ್ಲೇ. ಇದು ಪಿದೆ ಹೋಗ್ಬಿಡ ಅಣ್ಣ.
ಬೀಲ ದಿಕ್ಕು.
ಅಲ್ಲೇ ಅಲ್ಲೇ ಅಲ್ಲೇ. ಅಲ್ಲೇ ತುಲೆ ತುಲೆ ಅಲ್ಲೇ ಅರೆಗೊರ ತುಜಿ ಅಮ್ಮ ಅಲ್ಲೇ ಬೇಗ ಅಲ್ಲೇ ಏತಿ ಎಲ್ಲಿ ಕೇರೆ ಕೇರೆ ಬಂಡಾರದ ತುಲೆ. ಅಲ್ಲೇ.
ಅಲ್ಲ ತೂಲ ಗಿಡದ ಏರ್ಪುನು.
ಲಕ್ ಲಕ್. ಏ ಜಾಗ್ರತೆ. ಅವು ಆತೆ ಮಲ್ಲ ಯಾರು ಯಾರು ಐಟೆ ಬತ್ತು ಅಲ್ಲೇ ಅಲ್ಲೇ ಗೊತ್ತುಂಡ ಒಂಜೇನು ಬತ್ತ ನೋಡಿ. ಧೈರ್ಯವಂತ ಸಾಹಸವಂತ ನಾಗರ ಹಾವಿನ ರಾಜ ಪ್ರವೀಣರು ನಮ್ಮ ಪತ್ತೊಂದಿಲ್ಲ ರುಚುನು. ಗೋವಿಂದ ಕಂಚಕಯ್ಯ ಲೇ ಏತ್ ಮಲ್ಲ ಹುಚ್ಚು.
ಬಂಧನ ಬಂದೋಬಸ್ತ್ ಮಲ್ಪೊಡೈಕ್.
ಅಂದು ಬಾ.
ಧೈರ್ಯಶಾಲಿ.
ಅವು ತಾಕೊಡದ ಡೈರೆಕ್ಟ್ ಸೀದಾ. ಟ್ರೈನರೇ, ಇರ್ನೊಂಜಿ ಮಲ್ಲ ಉಪಕಾರ ಎಂಕ್ಲೆ ಮಾತ ಪೋಡಿ ಬುಕ್ಕಲೆ ಪೋಡಿ ಬುಕ್ಕಲೆ ನಕ್ಲೆಗ್.
ಅವು ಉಂಡು ಕೊರಿಯ ಕಾಸರಿ ಇಜ್ಜ ಅವಳು.
ಐಕ್ ಬುಡಿಯರೆ ಅಕುಲು ಸಾಂಕು ಇರತ್ತ ಅವ್ಲು.
ಕಾಸು ಕೊರ್ಕ ತಿತ್ತು ಬೈ. ಅಂದು ಮಾರೆ ಎನ್ನ ಫಾರ್ಮ್ ಒಂದು ಸುಮಾರು ಸರ್ತಿ ಬರ್ಪುಂಡು. ತಿಗಿ ಹೊರದಿರ್ಪ್ಲೆಗೆ ಹೊರದಿರ್ಪ್ಲೆಗೆ
ಸೋಮಂಜೂರ್ದಲ್ಪ.
ಮೂರ್ಲಾರಣ ಬರ್ತೇನೆ.
ತುಲೆ. ಡಬ್ಬಿಯಲ್ಲಿ ಹಾವನ್ನು ಹಿಡಿಯುವಂಥದ್ದು, ಬರೀ ಒಂದು ಡಬ್ಬಿಯ ಮುಖೇನ ಹಾವನ್ನು ಹಿಡಿತಾ ಇದ್ದಾರೆ ನೋಡಿ. ಈ ನಾಗರ ಹಾವು ನೋಡಿ ಎಷ್ಟು ದೊಡ್ಡದಿದೆ.
ಮತ್ತೆ ಜಾಲಿಗಟ್ಟತು.
ಇದು ಒಳ್ಳೆ ನಾಗರ ಹಾವಲ್ಲ, ಕಪ್ಪು ಕಪ್ಪಾಗಿದೆ. ಕೇರೆಗೆ ಹುಟ್ಟಿದ್ದು.
ಅವು ಕೇರಿ ಜಾತಿಯ, ಕೇರಿದ ಜಾತಿ ಅಂದೆ.
ವಾ ಕೇರೆ ಜಾತಿಯ ಕರಿನಾಗರ ಹಾವು ನೋಡಿ. ನಾನು ಕಾಳಿಂಗ ಸರ್ಪ ಬಂದಿದೆ ಅಂದ್ಕೊಂಡೆ, ಅದು ಕಾಳಿಂಗ ಸರ್ಪ ಅಲ್ಲ.
ಕಾಳಿಂಗ ಸರ್ಪ ಅತ್ತ ಅವು, ಕೇರಿದ ಜನ್ಮ.
ವಾ ಯಾವ
ತೂಣ ಗೊತ್ತಾಪ ನಾವು.
ನಮ್ಮ ಮಾತು ಅಂಗಡಿ ಇದ್ದು ಸಾಮಾನು ಕೊಂಡು ಬರುತ್ತೆ. ನಮ್ಮ ಪ್ರೈನರು ಹುಚ್ಚುನು ಡಬ್ಬಿಡ್ ಬತ್ತ ಬೋದಿಲ್ಲ ಇರ್ತಲೆ. ಓಕೆ, ಎಂಚಿನ ಮಾರ ಹುಚ್ಚು ಬತ್ತು ಡಬ್ಬಿಡ್ ಬಿಡೊಂದು ಭಯಂಕರ ಒಂಜಿ ವಿಶೇಷ ತುಲೆ. ಹಾಂ ಬಿಡು. ಪೋ ದಾಂಡಿಯ.